ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ N R Story Lines YouTube ಚಾನಲ್ಗೆ ಸ್ವಾಗತ. ನವರಾತ್ರಿ ಹಬ್ಬದ ವಿಶೇಷತೆ ನಮಗೆಲ್ಲರಿಗೂ ಗೊತ್ತು. ಒಂಬತ್ತು ದೇವಿಯ ಅವತಾರಗಳನ್ನು ನಾವೆಲ್ಲರೂ ನೋಡಿದ್ದೀವಿ, ಅದರ ಬಗ್ಗೆ ಕೇಳಿದ್ದೀವಿ. ಆದರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ರೀ ನಾವು ನವರಾತ್ರಿಯ ಕೊನೆಯ ದಿವಸವನ್ನು ಬನ್ನಿ ಕೊಡುವ ಹಬ್ಬ ಅಂಥೇಳಿ ಆಚರಣೆ ಮಾಡ್ತೀವಿ. ಅದರ ಬಗ್ಗೆ ನಾವು ಇವತ್ತು ವಿಡಿಯೋ ಮಾಡಾಕತ್ತೀವಿ ರೀ. ನಿಮಗೂ ಈ ವಿಡಿಯೋ ಇಷ್ಟ ಆಕೈತಿ ಅಂದ್ಕೊಂಡೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನೀವೆಲ್ಲರೂ ಬೆಲ್ ಐಕಾನನ್ನು ಪ್ರೆಸ್ ಮಾಡಿರಿ ಅಂದ್ಕೊಂಡೀನಿ. ಹಂಗಂದ್ರೆ ನೋಡೋನು ಬರ್ರಿ ಬನ್ನಿ ಹಬ್ಬದ ವಿಶೇಷತೆ ಏನಂತ. ಭಾರತೀಯ ಸಂಸ್ಕೃತಿಯಲ್ಲಿ ಹಬ್ಬಗಳಲ್ಲಿ ವಿಶೇಷ ಸ್ಥಾನವಿದೆ. ಪ್ರತಿ ಹಬ್ಬವೂ ಒಂದು ಪುರಾಣ, ಆಚರಣೆ, ಸಂಪ್ರದಾಯ ಹಾಗೂ ಸಮಾಜದಲ್ಲಿ ಬಾಂಧವ್ಯ ಬೆಳೆಸುವ ಕಾರ್ಯವನ್ನು ಮಾಡ್ತದೆ. ಕರ್ನಾಟಕದಲ್ಲಿ ಆಚರಿಸಲ್ಪಡುವ ಪ್ರಮುಖ ಹಬ್ಬಗಳಲ್ಲಿ ಬನ್ನಿ ಕೊಡುವ ಹಬ್ಬ ಒಂದು. ಇದು ದಸರಾ ಹಬ್ಬದ ಅಂಗವಾಗಿ ನಡೆಯುವ ಮಹತ್ವದ ಆಚರಣೆ. ವಿಶೇಷವಾಗಿ ಉತ್ತರ ಕರ್ನಾಟಕ ಹಾಗೂ ಗ್ರಾಮೀಣ ಭಾಗಗಳಲ್ಲಿ ಈ ಹಬ್ಬಕ್ಕೆ ಜನರು ಬಹಳ ಮಹತ್ವ ನೀಡ್ತಾರೆ. ವೀಕ್ಷಕರೇ, ನಮಗೆಲ್ಲರಿಗೂ ಗೊತ್ತು ವಿಜಯದಶಮಿ ರಾಮಾಯಣಕ್ಕೆ ಸಂಬಂಧ ಐತಿ ಅಂಥೇಳಿ. ಆದ್ರೆ ಅದು ಮಹಾಭಾರತಕ್ಕೂ ಸಂಬಂಧ ಐತಿ ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ಬನ್ನಿ ಮರವನ್ನು ಕನ್ನಡದಲ್ಲಿ shami vruksha ಎಂದು ಕರೆಯುತ್ತಾರೆ. ಶಮಿ ಮರವು ಶಾಂತಿ, ಕ್ಷಮೆ ಹಾಗೂ ಧೈರ್ಯದ ಸಂಕೇತವೆಂದು ಪ್ರಾಚೀನ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಮಹಾಭಾರತದ ಸಂದರ್ಭದಲ್ಲಿ ಪಾಂಡವರು ತಮ್ಮ ಅಸ್ತ್ರಶಸ್ತ್ರಗಳನ್ನು ಅಜ್ಞಾತವಾಸದ ಸಮಯದಲ್ಲಿ ಶಮಿ ವೃಕ್ಷದಡಿ ಬಚ್ಚಿಟ್ಟಿದ್ದರು ಎನ್ನುವ ಕಥೆ ಇದೆ. ಆ ಒಂದು ವರ್ಷದ ಬಳಿಕ ಅವರು ಮರಳಿ ಶಸ್ತ್ರಗಳನ್ನು ತೆಗೆದುಕೊಂಡು ವಿಜಯಶಾಲಿಗಳಾದರು. ಅದರಿಂದಲೇ ಬನ್ನಿ ಮರವನ್ನು ವಿಜಯದ ಸಂಕೇತವೆಂದು ಪರಿಗಣಿಸಲಾಗ್ತದೆ. ದಸರಾ ಹಬ್ಬದ ಕೊನೆಯ ದಿನವಾದ ವಿಜಯದಶಮಿಯಂದು ಜನರು ಬೆಳಿಗ್ಗೆ ಸ್ನಾನ ಪೂಜೆ ಮಾಡಿ ದೇವರನ್ನ ಆರಾಧಿಸ್ತಾರೆ. ನಂತರ ಗ್ರಾಮದ ಸುತ್ತಮುತ್ತ ಇರುವ ಬನ್ನಿ ಮರದ ಬಳಿ ಹೋಗಿ ಅದರ ಪೂಜೆ ಮಾಡ್ತಾರೆ. ಬನ್ನಿ ಮರದ ಎಲೆಗಳನ್ನು ಕಿತ್ತು ಪರಸ್ಪರ ವಿನಿಮಯ ಮಾಡಿಕೊಳ್ತಾರೆ. ಅದನ್ನ ಬನ್ನಿ ಕೊಡುವುದು ಎಂದು ಕರೆಯುತ್ತಾರೆ. ಈ ಬನ್ನಿ ಎಲೆಗಳನ್ನ ಸುವರ್ಣ ಎಂದು ಪರಿಗಣಿಸಲಾಗುತ್ತದೆ. ಸುವರ್ಣ ಅಂದ್ರೆ ಚಿನ್ನ. ನಿನ್ನ ಜೀವನವು ಬನ್ನಿಯಂತೆ ಸದಾ ಹಸನಾಗಿ ಸುವರ್ಣದಂತೆ ಬೆಳಗಲಿ ಎಂಬ ಶುಭಾಶಯಗಳನ್ನ ಹೇಳ್ತಾ ಜನರು ಬನ್ನಿ ಕೊಡುವುದು ಒಂದು ಸುಂದರ ಸಂಪ್ರದಾಯವಿದೆ. ಬನ್ನಿ ಕೊಡುವ ಹಬ್ಬವು ಕೇವಲ ಧಾರ್ಮಿಕ ಆಚರಣೆ ಮಾತ್ರವಲ್ಲ, ಇದು ಸಮಾಜದಲ್ಲಿ ಒಗ್ಗಟ್ಟು, ಸ್ನೇಹ, ಬಾಂಧವ್ಯಗಳನ್ನು ಬೆಳೆಸುವ ಹಬ್ಬವಾಗಿದೆ. ಒಬ್ಬರನ್ನೊಬ್ಬರು ಭೇಟಿಯಾಗಿ ಹರ್ಷ, ಸಂತೋಷ ಹಂಚಿಕೊಳ್ಳುವ ಸಂದರ್ಭವನ್ನು ಇದು ಒದಗಿಸುತ್ತದೆ. ಹಿರಿಯರಿಗೆ ನಮಸ್ಕಾರ ಮಾಡಿ, ಕಿರಿಯರಿಗೆ ಆಶೀರ್ವಾದ ನೀಡಿ ಹಳ್ಳಿಯಲ್ಲಿ ಎಲ್ಲರೂ ಸೇರಿ ಸಂಭ್ರಮಿಸುವುದು ಹಬ್ಬದ ವಿಶೇಷತೆ.
ಇಂದಿನ ಯಾಂತ್ರಿಕ ಜೀವನದಲ್ಲಿ ಇಂಥ ಹಬ್ಬಗಳು ಜನರಲ್ಲಿ ಒಗ್ಗಟ್ಟು ಮತ್ತು ಹಿತಚಿಂತನೆಗಳನ್ನ ಮೂಡಿಸ್ತವೆ. ಬನ್ನಿಯ ಎಲೆಗಳನ್ನು ಕೊಡುವ ಮೂಲಕ ಸಂಪತ್ತು ಬರಲಿ, ಸೌಭಾಗ್ಯವೂ ಬರಲಿ ಎಂಬ ಆಶಯವನ್ನು ಪ್ರತಿಯೊಬ್ಬರೂ ಹಂಚಿಕೊಳ್ಳುತ್ತಾರೆ. ಇದು ಶಾಂತಿ, ಸಮೃದ್ಧಿ ಮತ್ತು ಒಗ್ಗಟ್ಟಿನ ಸಂಕೇತವಾಗಿದೆ. ಬನ್ನಿ ಕೊಡುವ ಹಬ್ಬವು ನಮ್ಮ ಸಂಸ್ಕೃತಿಯ ಅಡಿಪಾಯವನ್ನು ತೋರಿಸುವ ಸುಂದರ ಆಚರಣೆ. ದಸರೆಯ ವಿಜಯದಶಮಿಯಂದು ನಡೆಯುವ ಈ ಹಬ್ಬವು ಧರ್ಮ, ಸಂಪ್ರದಾಯ, ಸಾಮಾಜಿಕ ಬಾಂಧವ್ಯ ಮತ್ತು ಪರಸ್ಪರ ಪ್ರೀತಿ, ಸೌಹಾರ್ದತೆ ನಿಜವಾದ ಸಂಕೇತವಾಗಿದೆ. ಈ ಹಬ್ಬವನ್ನು ಆಚರಿಸುವ ಮೂಲಕ ನಾವು ನಮ್ಮ ಪಾರಂಪರ್ಯವನ್ನು ಉಳಿಸಿಕೊಂಡು ಮುಂದಿನ ಪೀಳಿಗೆಗೂ ಒಗ್ಗಟ್ಟಿನ ಸಂದೇಶವನ್ನು ನೀಡುತ್ತೇವೆ. ಇದು ಆಗಿತ್ತು ಇವತ್ತಿನ ವಿಶೇಷ ಬನ್ನಿ ಕೊಡುವ ಹಬ್ಬ. ವಿಡಿಯೋ ಇಷ್ಟ ಆಗೈತಿ ಅನ್ಕೊಂಡಿನ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ವೀಕ್ಷಕರೇ, ನಾವು ನೀವು ಬನ್ನಿ ತಗೊಂಡು ಬಂಗಾರದಂಗಿರುನು ಅಂತ ಹೇಳ್ಕೊಂಡು ನಾವು ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.